ಸ್ವರವಿಜ್ಞಾನದ ಸಹಾಯದಿಂದ ಮನಸ್ಸಿನ ಇಚ್ಛೆಯನ್ನು ಪೂರೈಸಿಕೊಳ್ಳುವುದು ಹೇಗೆ? ಇಲ್ಲಿ ನಾವು ಎರಡು ಪ್ರೊಸೆಸ್ ಮಾಡ್ತೀವಿ. ಮೊದಲನೇದಾಗಿ ತಲೆಯಲ್ಲಿರುವಂತಹ ನೆಗೆಟಿವಿಟಿನ ನಾವು ಹೊರ ಹಾಕಬೇಕಾಗ್ತದೆ. ನಂತರ ನಾವು ನಮ್ಮ ಮನಸ್ಸಿನ ಇಚ್ಛೆಯನ್ನು ಯಾವ ರೀತಿ ಪೂರೈಸಿಕೊಳ್ಬಹುದು ಅನ್ನೋದನ್ನು ನೋಡೋಣ. ಸ್ವರವಿಜ್ಞಾನದ ಸಹಾಯದಿಂದ ನಾವು ನಮ್ಮ ಮನಸ್ಸಿನ ಇಚ್ಛೆಯನ್ನು ಪೂರೈಸಿಕೊಳ್ಳೋದು ಹೇಗೆ? ಇಲ್ಲಿ ನಾನು ಸ್ವರವಿಜ್ಞಾನದ ಮಹಾನ್ ರಹಸ್ಯವನ್ನು ಹೇಳ್ತಾ ಇದ್ದೀನಿ. ನಮ್ಮ ಶ್ವಾಸ ಒಳಗೇನು ಹೋಗ್ತದೆ, ಆ ಶ್ವಾಸ ಒಳಗಡೆ ನಿಂತಾಗ ಆ ಅವಸ್ಥೆನ ಸಗುಣ ಅಂತಾರೆ. ಶ್ವಾಸ ಹೊರಗಡೆ ಬಿಡೋದನ್ನು ನಿರ್ಗುಣ ಅಂತಾರೆ. ನಾವು ಯೂನಿವರ್ಸಿಂದ ಇನ್ಹೇಲ್ ಮಾಡಿ ಶ್ವಾಸನ ತಗೊಂಡಾಗ ಆ ಶ್ವಾಸನ ನಾವು ಹಂಡ್ರೆಡ್ ಪರ್ಸೆಂಟ್ ಎಲ್ಲೂ ಲೀಕೇಜ್ ಇಲ್ದಂಗೆ ಹೋಲ್ಡ್ ಮಾಡೋದನ್ನು ಅಲ್ಲಿ ನಮ್ಮ ಮನಸ್ಸಿನ ಇಚ್ಛೆಯನ್ನು ಇಟ್ಕೊಂಡ್ರೆ ಆ ನಮ್ಮ ಇಚ್ಛೆ ಈಡೇರ್ತದೆ. ಅದೇ ರೀತಿ ಯಾರಾದರೂ ನಿಮ್ಮ ಹತ್ರ ಏನಾದರೂ ಪ್ರಶ್ನೆ ಕೇಳಿದಾಗ ಅವರು ಕೇಳಿದ ಸಮಯದಲ್ಲಿ ನಿಮ್ಮ ಶ್ವಾಸ ಒಳಗಡೆ ಹೋಗ್ತಾ ಇದ್ದರೆ ಆ ಕೆಲಸ ಆಗ್ತದೆ ಅಂತ. ಅದೇ ಅವರು ಪ್ರಶ್ನೆ ಕೇಳಿದಾಗ ನಿಮ್ಮ ಶ್ವಾಸ ಹೊರಗಡೆ ಹೋಗ್ತಾ ಇದ್ದರೆ, ಎಕ್ಸೇಲ್ ಆಗ್ತಾ ಇದ್ದರೆ ಆ ಕೆಲಸ ಆಗಲ್ಲ ಅಂತ ಅರ್ಥ. ಒಂದೊಂದು ಸಲ ನಾವು ಸೀನ್ದಾಗ ಹೇಳ್ತೀವಲ್ಲ ಅಪಶಕುನ ಅಂತ. ಈ ಸೀನೋದೇನೆಂದರೆ ಶ್ವಾಸ ನಿರ್ಗುಣದಲ್ಲಿ ಹೋಗ್ತಾ ಇದೆ, ಅದು ಫಾಸ್ಟಾಗಿ ಹೋಗ್ತಾ ಇದೆ, ಆ ಕೆಲಸ ಆಗಲ್ಲ ಅಂತ. ಏನಾದರೂ ಕೆಲಸ ಮಾಡ್ತಾಯಿದ್ರೆ, ನೀವೆಲ್ಲಾದರೂ ಹೊರಗಡೆ ಹೋಗ್ಬೇಕಾದ್ರೆ ಯಾರಾದರೂ ಸೀಂದರೆ ನೀವಲ್ಲಿ ನಿಂತ್ಕೋತೀರಾ, ನಿಮಗೆ ಅರ್ಥ ಆಗುತ್ತೆ, ಓ ಈ ಕೆಲಸ ಆಗಲ್ಲ ಅಂತ. ಯಾವ ಆಧಾರದ ಮೇಲೆ ಹೇಳ್ತೀರಾ ಅಂದರೆ ಅದರ ಹಿಂದೆ ಈ ಶ್ವಾಸದ, ಈ ಸ್ವರವಿಜ್ಞಾನದ ಒಂದು ಆಧಾರ ಇದೆ. ಅಂದರೆ ನಿರ್ಗುಣದಲ್ಲಿ ಏನೇ ಕೆಲಸ ಮಾಡಿದ್ರು ಅದು ಅನ್ಸಕ್ಸಸ್. ಅದೇ ನೀವು ಸಗುಣದಲ್ಲಿ ಏನಾದರೂ ಕೆಲಸ ಮಾಡಿದ್ರೆ ಅದು ಖಂಡಿತ ಸಕ್ಸಸ್ ಆಗ್ತದೆ. ನಾವು ಎಂತೆಂಥವರನ್ನು ನಂಬಿ ಮೋಸ ಹೋಗಿದ್ದೇವೆ. ಆದರೆ ಒಂದ್ಸಲ ನಾವು ನಮ್ಮ ಶ್ವಾಸನ, ಅದರ ಭಾಷೆನ ಕಲಿತರೆ, ಅದರ ಸಂಕೇತನ ಅರ್ಥ ಮಾಡ್ಕೊಳ್ದಂಗೆ ಕಲಿತರೆ ಅದು ನಮಗೆ ಸರಿಯಾದ ಮಾರ್ಗದರ್ಶನ ಕೊಡ್ತದೆ. ಪ್ರತಿ ಅಸಂಭವ ಕೆಲಸನೂ ನಾವು ಸಗುಣದಲ್ಲಿ ಮಾಡಿದಾಗ ಅದು ಸಂಭವ ಆಗ್ತದೆ. ನೀವು ಏನೇ ಕೆಲಸ ಪ್ರಾರಂಭಿಸಿ ಅದನ್ನು ಸಗುಣದಲ್ಲಿ ಪ್ರಾರಂಭಿಸಿ, ಅಂದರೆ ಶ್ವಾಸನ ಹೇಳ್ಕೊಂಡು ಪ್ರಾರಂಭ ಮಾಡಿ, ಅದು ಸಕ್ಸಸ್ ಆಗ್ತದೆ. ಉದಾಹರಣೆಗೆ ನೀವೊಂದು ದೀಪ ಹಚ್ಚಬೇಕಾದ್ರೂ ನೀವು ಶ್ವಾಸನ ಎಳ್ಕೊಂಡು ದೀಪ ಹಚ್ಚಿ ನೋಡಿ, ಅದು ಲಾಂಗ್ ಟೈಮ್ ತನಕ ಉರಿತದೆ. ಅದರಲ್ಲೂ ದೇಸಿ ಹಸುವಿನ ತುಪ್ಪವನ್ನು ನೀವು ಯೂಸ್ ಮಾಡಿ, ನಿಮಗೆ ರಿಸಲ್ಟ್ ಕಾಣ್ತದೆ. ನಿಮ್ಮ ಏನಾದರೂ ಮನಸ್ಸಿನ ಇಚ್ಛೆ ಇದ್ದರೆ ದೀಪ ನೀವು ಹಚ್ಚಬೇಕಾದ್ರೆ ಶ್ವಾಸನ ಇನ್ಹೇಲ್ ಮಾಡಿ ಹೋಲ್ಡ್ ಮಾಡಿ, ಅಲ್ಲಿ ನಿಮ್ಮ ಮನಸ್ಸಿನ ಇಚ್ಛೆನಿಟ್ಟು ದೀಪ ಹಚ್ಚಿ ಆಮೇಲೆ ಶ್ವಾಸ ಬಿಡಿ. ನೀವು ಹಚ್ಚಿದ ದೀಪ ಲಾಂಗ್ ಟೈಮ್ ತನಕ ಉರಿತಾ ಇದೆ ಅಂದರೆ ನಿಮ್ಮ ಸಮಸ್ಯೆ ಏನೇ ಇರಲಿ ಅದು ಪರಿಹಾರ ಆಗ್ತದೆ. ನೀವು ಸಗುಣದಲ್ಲಿ ದೀಪ ಹಚ್ಚೋದನ್ನು ಪ್ರಾಕ್ಟೀಸ್ ಮಾಡ್ತಾ ಇದ್ದರೆ ನೀವು ನಿಮ್ಮ ಜೀವನದಲ್ಲಿ ಏನು ಸಮಸ್ಯೆ ಅನುಭವಿಸ್ತಾ ಇದ್ದೀರಾ, ಆರೋಗ್ಯ ಸಮಸ್ಯೆ ಆಗ್ಬೋದು, ಸಂಬಂಧದಲ್ಲಿ ಬಿರುಕು ಅದಾಗಿರ್ಬೋದು, ಅಥವಾ ಬಿಸ್ನೆಸ್ ಲಾಸ್ ಏನೇ ಆಗಿರಲಿ, ಏನೇ ನೆಗೆಟಿವಿಟಿ ನಡೀತಾ ಇದ್ದರೂ ಅದು ಹಂತ ಹಂತವಾಗಿ ಸರಿಯಾಗ್ತಾ ಬರ್ತದೆ. ಈ ಸಗುಣದ ದೀಪ ಹಚ್ತಾ ಬರೋದ್ರಿಂದ ಮನೇಲಿ ಏನೇ ನೆಗೆಟಿವಿಟಿ ಇರಲಿ ಅದು ದೂರ ಆಗುತ್ತೆ. ಗ್ರಹ ದೋಷ, ವಾಸ್ತು ದೋಷ ಅವೆಲ್ಲವೂ ಪರಿಹಾರ ಆಗ್ತಾ ಬರ್ತದೆ. ಮುಳುಗಿದ ಹಣ ವಾಪಸ್ ಬರಲಿಕ್ಕೆ, ಸಾಲದಿಂದ ಮುಕ್ತಿ, ಕೋರ್ಟ್ ಕೇಸ್, ಆರೋಗ್ಯ ಸಮಸ್ಯೆ, ಮಕ್ಕಳ ವಿದ್ಯಾಭ್ಯಾಸ, ಮದುವೆ, ಸಂತಾನ, ಏನೇ ಸಮಸ್ಯೆಗಳಿದ್ರೂ ಇದು ಪರಿಹಾರ ಕೊಡ್ತದೆ. ನನ್ನ ಹಿಂದಿನ ಸ್ವರವಿಜ್ಞಾನದ ಯಾವುದೇ ವಿಡಿಯೋ ನೋಡಿಲ್ಲ, ಈ ಒಂದು ವಿಡಿಯೋ ನೋಡ್ತಾ ಇದ್ರು, ಅದರಲ್ಲೂ ಈ ಒಂದು ರಿಚುವಲ್ನ ನೀವು ಪ್ರಾರಂಭ ಮಾಡಿದ್ರು ತುಂಬ ಬದಲಾವಣೆ ಕಾಣಬಹುದು. ಒಳ್ಳೆಯ ಪರಿಣಾಮಕ್ಕಾಗಿ ಶ್ವಾಸದ ಸಾಧನೆ ಮಾಡಿ. ಅಂದರೆ ನೀವು ಶ್ವಾಸನ ಸ್ಟೇಬಲ್ ಮಾಡೋದನ್ನು ಕಲಿತರೆ ರಿಸಲ್ಟ್ ಬೇಗ ಸಿಗ್ತದೆ. ಶ್ವಾಸದ ಬಗ್ಗೆ, ಪಂಚತತ್ವಗಳ ಬಗ್ಗೆ ತುಂಬ ವಿಡಿಯೋ ಮಾಡಿದ್ದೀನಿ, ಒಂದ್ಸಲ ಅದನ್ನು ನೋಡ್ಕೊಬನ್ನಿ. ಇನ್ನು ಮುಂದೆ ನಾಡಿ ಶೋಧನ ವಿಡಿಯೋ ಬರಲಿದೆ. ನಾಡಿ ಶೋಧನ ಮಾಡಿ ಸ್ವರವಿಜ್ಞಾನದ ಪ್ರಾಕ್ಟೀಸ್ ಮಾಡೋದ್ರಿಂದ ನೀವು ಜೀವನದಲ್ಲಿ ಅದ್ಭುತಗಳನ್ನು ಸೃಷ್ಟಿ ಮಾಡ್ಕೋಬಹುದು. ಇಷ್ಟು ದಿವಸ ನೀವು ದೀಪ ಹಚ್ತಾ ಇದ್ರಿ, ಆದರೆ ಉಸಿರು ಬಿಡ್ತಾ ಹಚ್ತಾ ಇರ್ಬೋದು. ಹಾಗಾಗಿ ಹಣ ಹೊರಗಡೆ ಹೋಗ್ತಾ ಇರ್ಬೋದು, ಸಂಬಂಧಗಳು ದೂರ ಆಗ್ತಾ ಇರ್ಬೋದು, ಏನೇ ಕಾರಣ ಇರ್ಬೋದು. ಈಗ ದೀಪ ಹಚ್ಚಬೇಕಾದ್ರೆ ನೀವು ಅವೇರ್ನೆಸ್ಸಿಂದ ಶ್ವಾಸನ ಒಳಗಡೆ ತಗೊಂಡು ಹೋಲ್ಡ್ ಮಾಡಿ ದೀಪ ಹಚ್ಚಿ. ಹೋಲ್ಡ್ ಮಾಡಿದಾಗ ನಿಮ್ಮ ಮನಸ್ಸಿನ ಇಚ್ಛೆಯನ್ನು ಇಡಿ, ಆ ಇಚ್ಛೆ ಪೂರ್ಣ ಆಗ್ತದೆ. ನೀವೊಂದು ಹೊಸ ಬಿಸ್ನೆಸ್ ಪ್ರಾರಂಭ ಮಾಡಿದಾಗಲೂ ಸಹ ಮೊದಲ ಕಸ್ಟಮರ್ ಹತ್ರ ವ್ಯವಹಾರ ಮಾಡಬೇಕಾದ್ರೆ ಸಗುಣದಲ್ಲಿ ವ್ಯವಹಾರ ಮಾಡಬೇಕು. ಆವಾಗ ಆ ಕೆಲಸ ಅಭಿವೃದ್ಧಿ ಆಗ್ತದೆ. ಅದೇ ನೀವು ಒಂದು ಮನೆ ಕಟ್ಟಬೇಕಂದ್ರು ಫೌಂಡೇಶನ್ ಹಾಕಬೇಕಾದ್ರೆ ಅದರಲ್ಲೂ ಕಲ್ಲಿಡಬೇಕಾದ್ರೆ ಸಗುಣದಲ್ಲಿ ಇಡಬೇಕು. ಅದೇ ನೀವು ಶ್ವಾಸ ಬಿಡ್ತಾ ಆ ಕೆಲಸಗಳೇನಾದರೂ ಮಾಡಿದ್ರೆ ಆ ಕೆಲಸ ಅರ್ಧದಲ್ಲೇ ನಿಲ್ತದೆ. ವ್ಯತ್ಯಾಸ ಇಷ್ಟೇ, ಏನೇ ಕೆಲಸ ಮಾಡಬೇಕು ಅಂದರೂ ನಾವು ಸಗುಣದಲ್ಲಿ ಮಾಡಬೇಕು, ಅದೇ ಬಿಟ್ಟು ಹೋಗಬೇಕು ಬೇಡ ಅಂಥವೆಲ್ಲ ನಿರ್ಗುಣದಲ್ಲಿ ಮಾಡಬೇಕು. ಉದಾಹರಣೆಗೆ ನಿಮ್ಗೆ ಯಾರಾದರೂ ಇಷ್ಟ ಇಲ್ಲ, ನಿಮ್ಮ ಜೊತೆ ಮಾತಾಡ್ತಾ ಇದ್ದಾರೆ, ಅವ್ರಿಗೆ ಹೋಗಬೇಕು, ಆವಾಗ ನೀವು ನಿಮ್ಮ ಶ್ವಾಸನ ಹೊರಗಡೆ ಬಿಡ್ತಾ ಇರಿ. ಅವರಿಗೆ ಗೊತ್ತಿಲ್ದಂಗೆ ಜೋರು ಜೋರಾಗಿ ಹೊರಗಡೆ ಬಿಡಿ. ಆವಾಗ ಏನಾಗುತ್ತೆ ಅಂದರೆ ಅವರು ಅಲ್ಲಿಂದ ಜಾಗ ಖಾಲಿ ಮಾಡ್ತಾರೆ. ಅದೇ ನೀವು ಯಾರನ್ನಾದರೂ ಆಕರ್ಷಿಸಬೇಕು ಅಂದರೆ ಶ್ವಾಸದಿಂದ ಅವರನ್ನು ಇನ್ಹೇಲ್ ಮಾಡಿ, ಆಕರ್ಷಿತರಾಗ್ತಾರೆ. ಯಾವುದೇ ಮೀಟಿಂಗ್ ಸಕ್ಸಸ್ ಆಗಬೇಕಂದ್ರೂ ನೀವು ಫೋನಲ್ಲಿ ಮಾತಾಡಬೇಕಾದ್ರೆ ಶ್ವಾಸನ ಇನ್ಹೇಲ್ ಮಾಡಿ ಹಲೋ ಅಥವಾ ನಮಸ್ಕಾರ ಅನ್ನಿ, ಪ್ರಾರಂಭ ಸಗುಣದಲ್ಲಿ ಮಾಡಿ, ಆ ಕೆಲಸ ಸಕ್ಸಸ್ ಆಗ್ತದೆ. ನೀವಿಲ್ಲಿ ಇನ್ನೊಂದು ತಂತ್ರನೂ ಉಪಯೋಗ ಮಾಡ್ಬೋದು. ಒಂದು ವೈಟ್ ಪೇಪರ್ ತಗೊಂಡು ಫೈವ್ ಇಂಟು ಫೈವ್ ಇಂಚ್ ಇರಬೇಕು. ಬೆಳಗಿನ ಜಾವ ಎದ್ದ ತಕ್ಷಣ ನಿಮ್ಮ ಮನಸ್ಸಿನ ಇಚ್ಛೆ ಏನಿದೆ ಅದನ್ನು ಬರೆದು ಒಳ್ಳೆ ಜಾಗದಲ್ಲಿಡಿ, ಆ ವಿಶ್ ಫುಲ್ಫಿಲ್ ಆಗ್ತದೆ. ಅದಕ್ಕಿಂತ ಮುಂಚೆ ತಲೆಯಲ್ಲಿ ತುಂಬ ನೆಗೆಟಿವಿಟಿ ಇದ್ದಾಗ ಇದು ಕೆಲಸ ಮಾಡಲ್ಲ. ಹಾಗಾಗಿ ಒಂದು ಬ್ಲ್ಯಾಕ್ ಪೇಪರ್ ಮತ್ತು ಪೆನ್ ತಗೊಂಡು ನಿಮ್ಮ ಮನಸ್ಸಲ್ಲಿ ಏನೇ ನೆಗೆಟಿವಿಟಿ ಇದೆ ಅದೆಲ್ಲವನ್ನು ಬರೆದು ಬಿಡಿ. ಬರೆದು ಅದನ್ನು ಚೆನ್ನಾಗಿ ಹರಿದಾಕಿ ಅಥವಾ ಬೆಂಕಿಲಿ ಹಾಕಿ ಅಥವಾ ನೆಲದಲ್ಲಿ ಹೂತಾಕಿ. ಇದು ಮಾಡಿ ಬೆಳಗಿನ ಜಾವ ಎದ್ದ ತಕ್ಷಣ ನೀವು ವೈಟ್ ಪೇಪರ್ ತಗೊಂಡು ನಿಮ್ಮ ವಿಶಸ್ ಬರ್ಕೊಳ್ಳೋದ್ರಿಂದ ನಿಮ್ಮ ವಿಶ್ ಫುಲ್ಫಿಲ್ ಆಗ್ತದೆ. ವಿಶ್ ಬರಿಬೇಕಾದ್ರೆ ಸಗುಣದಲ್ಲಿ, ಅಂದರೆ ಶ್ವಾಸ ಇನ್ಹೇಲ್ ಮಾಡಿ ಬರಿಬೇಕು. ಅದೇ ಬ್ಲ್ಯಾಕ್ ಪೇಪರ್ ಮೇಲೆ ನೆಗೆಟಿವಿಟಿ ಹೊರಗಡೆ ಹಾಕಬೇಕಾದ್ರೆ ಎಕ್ಸೆಲ್ ಮಾಡ್ತಾ ಬರಿಬೇಕು.
ಅದೇ ನಿಮ್ಮೊಳಗಡೆ ಯಾವುದಾದ್ರೂ ರೋಗ ಇದ್ದರೂ ಸಹ ಎಡಗಡೆ ಹೊಳ್ಳೆಯನ್ನು ಮುಚ್ಕೊಂಡು ಬಲಗಡೆ ಹೊಳ್ಳೆಯಿಂದ ಜೋರು ಜೋರಾಗಿ ಉಸಿರನ್ನ ಎಕ್ಸಲ್ ಮಾಡ್ತಾ ಬರೀರಿ. ಆವಾಗ ಒಳಗಡೆ ಇರುವಂಥ ಯಾವುದೇ ರೋಗ ಹೊರಗಡೆ ಬರ್ತದೆ. ಯಾವ ಶ್ವಾಸದ ಮೂಲಕ ಬ್ಯಾಕ್ಟೀರಿಯಾ ಒಳಗಡೆ ಹೋಗಿತ್ತೋ ಅದೇ ಶ್ವಾಸದ ಮೂಲಕ ಅದನ್ನು ಹೊರಹಾಕಿ. ಈ ಪ್ರೊಸೆಸ್ ಎಲ್ಲಿ ತನಕ ಮಾಡಬೇಕು ಅಂದರೆ, ಎಲ್ಲಿ ತನಕ ನಿಮಗೆ ನೆಗೆಟಿವಿಟಿ ಇದೆ ಅನಿಸುತ್ತೋ ಅಲ್ಲಿ ತನಕ ಮಾಡಬೇಕು. ಒಂದ್ಸಲ ಕ್ಲಿಯರ್ ಆಯಿತು ಅಂದರೆ ಆವಾಗ ನೀವು ಈ ರಿಚುವಲ್ನ ಮಾಡಿ. ಬೆಳಿಗ್ಗೆ ಎದ್ದ ತಕ್ಷಣ ಈ ರಿಚುವಲ್ನ ಮಾಡಿ, ಆ ವಿಶ್ ಫುಲ್ಫಿಲ್ ಆಗ್ತದೆ.